Welcome to wishful Aduge Mane.
Welcome to wishful Aduge Mane. ನೋಡಿ, ಇಲ್ಲಿ ಇವತ್ತು ನಾವು ಉತ್ತರ ಕರ್ನಾಟಕದ ಒಂದು ಬದನೆಕಾಯಿದು ಸ್ಪೆಷಲ್ ರೆಸಿಪಿನ ಮಾಡ್ತಾ ಇದ್ವಿ. ತುಂಬ ದಿಢೀರಂತ ಆಗುವಂಥ ರೆಸಿಪಿ. ಇಲ್ಲಿ ಬದನೆಕಾಯಿನ ನೀವು ಇದೇ ಕಲರದ್ದು ತಗೋಬೇಕು. ಇದು ನಾನು ಬಿಜಾಪುರದಿಂದ ತಂದಿರೋದು ಬದನೆಕಾಯಿ ಆಶಾ.
ಇದರಲ್ಲಿ ಸ್ವಲ್ಪ ಡಾರ್ಕ್ ಇರುತ್ತಲ್ಲ ಅದು.
ಅದು ತಗೊಂಡ್ರೆ ಒಗರು ಬರುತ್ತೆ. ಸೊ ನೀವು ಬದನೆಕಾಯಿನ ತಗೋಬೇಕಾದ್ರೆ ಇದೇ ಕಲರಲ್ಲಿ ಬದನೆಕಾಯಿನ ತಗೊಳ್ಳಿ.
ಹಾಂ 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 ಹ್ಞೂ ಓಕೆ.
ಯೂಶ್ವಲಿ ನೀವು ಮನೇಲಿ ಪಲ್ಯ ಮಾಡೋಕ್ಕೂ ಡಾರ್ಕ್ ಕಲರ್ ತಗೊಳ್ಳೋಕ್ಕಿಂತ ಈ ಥರ ಲೈಟ್ ಕಲರಿಂದ ತೊಗೊಂಡಿದ್ರೆ ಇದಕ್ಕೆ ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಹತ್ತುತ್ತೆ, ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ.
ಹ್ಞೂ ಹ್ಞೂ ರುಚಿ ಚೆನ್ನಾಗಿ ಕೊಡುತ್ತೆ.
ಆಮೇಲೆ ಮುಳ್ಳು ಇದ್ದದ್ದು ಮಾತ್ರ ಸಿಕ್ಕಿದ್ರೆ ಅದನ್ನು ಫಸ್ಟ್ ತಗೋಬೇಕು, ಯಾಕಂದರೆ ಇದು ಜವಾರಿ ಅಂತ.
ಹ್ಞೂ ಓಕೆ. ಹಾಂ ಹಾಂ
ಮುಳ್ಳನ್ನು ನಾವು ಈ ಥರ ತಕ್ಕೋಬೇಕು ಆಶಾ, ಬರೀ ಮುಳ್ಳು ಈ ಥರ ಮುಳ್ಳನ್ನು ತಕ್ಕೊಂಡು ಎಲ್ಲ ಕಡೆಯಿಂದ, ಯಾಕಂದರೆ ತಿನ್ನಬೇಕಾದ್ರೆ ಚುಚ್ಚಬಾರ್ದು ಅಂತ.
ಹಾಂ ಹ್ಞೂ ಹ್ಞೂ ಚುಚ್ಚಬಾರ್ದು. ಹ್ಞೂ ಹ್ಞೂ
ಇದನ್ನೆಲ್ಲನೂ ನಾವು ಈ ಥರ ಮುಳ್ಳನ್ನು ತಕ್ಕೊಳ್ಳೋಣ. ತಕ್ಕೊಂಡ್ಬಿಟ್ಟು ಈ ಥರದ್ದೇನು ಇದು ಇದೆಯಲ್ಲ ಎಜ್ಜು, ಅದನ್ನು ನಾವು ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ, ಜಾಸ್ತಿ ಬೇಡ. ಚಾಕುವಿಂದ ಸ್ವಲ್ಪ ಕಟ್ ಮಾಡ್ಕೊಂಡಿದ್ರೆ ಸಾಕು ಈ ಥರ. ಆಮೇಲೆ ಇದನ್ನು ನಾವು ಒಂದರಲ್ಲಿ 4 ಈ ಥರ ಕಟ್ ಮಾಡ್ಕೋಬೇಕು. ಹೆಂಗೆ ನಾವು ಬದನೆಕಾಯಿ ಎಣ್ಗಾಯಿನ ಮಾಡ್ಕೋತೀವಲ್ಲ ಆ ಥರ ನಾವು ಇದನ್ನು ಕಟ್ ಮಾಡ್ಕೋಬೇಕು ಈ ಥರ.
ಓ, ಆ ಥರ ಕಟ್.
ಇವತ್ತು ನಾವು ಈ ಬದನೆಕಾಯಿನ ಯಾವುದೇ ಥರ ಸ್ಟಫಿಂಗ್ ಮಾಡ್ತಾಯಿಲ್ಲ, ಜಾಸ್ತಿ ಟೈಮ್ ತಗೋತಾ ಇಲ್ಲ, ಜಾಸ್ತಿ ಹೊತ್ತು ಕುದಿಸ್ತಾ ಇಲ್ಲ.
ಹಾಂ ಹಾಂ
ಬರೀ 5 ನಿಮಿಷದಲ್ಲಿ ಆಗುತ್ತೆ ಇವತ್ತಿಂದ ಈ ರೆಸಿಪಿ. ದಿಢೀರಂತ ಆಗುತ್ತೆ. ಹಾಗಾಗಿ ನೀವು ಟೆನ್ಷನ್ ಇಲ್ಲದೆ ಈ ರೆಸಿಪಿನ ಮಾಡ್ಕೋಬೋದು. ಯಾವ ಥರ ಈಸಿ ವೇಯಿಂದ ಮಾಡೋದು ಅಂತ ನೋಡೋಣ. ಅದೇ ಥರ ಇವಾಗ ನಾವು ಎಲ್ಲ ಬದನೆಕಾಯಿನೂ ಇದೇ ಥರ ಕಟ್ ಮಾಡ್ಕೊಂಡು ಬರೋಣ.
ಕಟ್ ಮಾಡಿ ನೀರಿಗೆ ಹಾಕ್ಕೋಬೇಕಾ?
ನೀರಿಗೆ ಹಾಕೋದೇನು ಬೇಡ, ಯಾಕಂದರೆ ನಾವು ತುಂಬ ದಿಢೀರಂತ ಮಾಡ್ತಾಯಿದ್ದೀವಿ.
ಓಕೆ. ಒಂದು ಕುಕ್ಕರ್ನ ತಗೊಂಡಿದ್ದೀವಿ. ಫ್ಲೇಮ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀವಿ.
ಇದಕ್ಕೆ ದಪ್ಪ ತಳ ಇರೋದು ಕುಕ್ಕರನ್ನೇ ತೊಗೋಬೇಕು ಆಶಾ, ಯಾಕಂದರೆ ಇವತ್ತು ನಾವು ಕುಕ್ಕರಲ್ಲಿ ಮಾಡ್ತಾಯಿದ್ದೀವಿ.
ಓಕೆ.
ಹಾಗೆ ಕಂಪಲ್ಸರಿ ಕುಕ್ಕರನ್ನೇ ತಗೊಳ್ಳಿ.
ಹ್ಞೂ ಹ್ಞೂ
ಕುಕ್ಕರ್ ಇಲ್ಲ ಅಂದ್ರೂ ಬಾಣಲಿಯಲ್ಲಿ ಇದೇ ಥರ ಮಾಡ್ಕೋಬೋದು. ಇವಾಗ ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳೋಣ. ಸೊ ಸಾಸಿವೆ ಜೀರಿಗೆ ಸಿಡಿತಾ ಇರಬೇಕಾದ್ರೆ ಇದ್ರ ಒಳಗಡೆ ಕ್ರಷ್ ಮಾಡ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೊಳ್ಳಿ, ಯಾಕಂದರೆ ಇವತ್ತಿನ ರೆಸಿಪಿಗೆ ನಾವು ಈರುಳ್ಳಿನೂ ಹಾಕ್ತಾ ಇಲ್ಲ ಆಶಾ.
ಓಕೆ.
ಸೊ ಉತ್ತರ ಕರ್ನಾಟಕದ ಇವತ್ತೊಂದು ಸ್ಪೆಷಲ್ ರೆಸಿಪಿ. ಸೊ ಅದಕ್ಕೆ ಬೆಳ್ಳುಳ್ಳಿ ನಾವು ಉತ್ತರ ಕರ್ನಾಟಕದವ್ರು ಒಂದು ಸ್ವಲ್ಪ ಬಳಸ್ತೀವಿ, ಬಟ್ ಈರುಳ್ಳಿ ಬೆಳ್ಳುಳ್ಳಿ ತಿಲ್ಲಾರ್ದವ್ರು ಇರ್ತಾರಲ್ಲ, ಸೊ ಅವರು ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೊಳ್ಳಿ.
ಬೆಳ್ಳುಳ್ಳಿ ಹಾಕೋದ್ರಿಂದ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ.
ಹೌದು, ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ಳೋಣ. ನೋಡಿ, ಫ್ಲೇಮನ್ನು ಲೋಲ್ಲಿ ಇಟ್ಕೊಂಡು ಇವಾಗ ನಾವು ಬದನೆಕಾಯಿನ ಕಟ್ ಮಾಡ್ಕೊಂಡಿದ್ವಲ್ಲ ಆಶಾ, ಆ ಬದನೆಕಾಯಿನ ಹಾಕ್ಕೊಳ್ಳೋಣ.
ನಾವು ಈ ಬದನೆಕಾಯಿ ಒಳಗಡೆ ಯಾವುದೇ ಮಸಾಲ ಫಿಲ್ ಮಾಡಿಲ್ಲ.
ಹೌದು, ಇವನ್ ನೀರಿಗೂ ಹಾಕಿಲ್ಲ. ನಾನು ಬದನೆಕಾಯಿನ ಮುಂಚೆನೆ ತೊಳ್ಕೊಂಡು ಒರೆಸ್ಕೊಂಡು ಇಟ್ಕೊಂಡಿದ್ದೆ, ಹಾಗಾಗ್ಬಿಟ್ಟು ಅವಾಗ ನಾವು ಇದನ್ನು ಯೂಸ್ ಮಾಡ್ಕೊಂಡಿರೋದು.
ಹೌದು. ಹಾಂ,
ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಳ್ಳಿ. ಆಮೇಲೆ ಒಂದು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕಿದ ತಕ್ಷಣನೂ ಇಮಿಡಿಯೇಟಾಗಿ ನೀವು ಹಾಕೋಬೋದು ಬದನೆಕಾಯಿನ.
ಬದನೆಕಾಯಿನಾ? ಹ್ಞೂ ಹ್ಞೂ
ನೀವು ಮಾಡೋಕೆ ತುಂಬ ಟೈಮ್ ಇದೆ ಅಂದರೆ ಮಾತ್ರ ಸ್ವಲ್ಪ ನೀರಿಗೆ ಉಪ್ಪು ಹಾಕ್ಕೊಂಡು ಆಮೇಲೆ ಬದನೆಕಾಯಿನ ನೆನೆಸಿಟ್ಕೊಳ್ಳಿ. ಇಲ್ಲ ಇಮಿಡಿಯೇಟಾಗಿಯೇ ಮಾಡ್ತಾಯಿದ್ದೀವಿ ನಮ್ಮ ಥರ ಅಂದರೆ ನೀರಿಗೆ ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸೊ ನೋಡಿ, ಇವಾಗ ಇದೊಂದು ಸ್ವಲ್ಪ ಫ್ರೈ ಆಗಿದೆ. ಫ್ಲೇಮನ್ನು ಲೋಲಿನೇ ಇಟ್ಕೊಳ್ಳೋಣ. ಸ್ವಲ್ಪ ಅರ್ಶಿಣದ ಪುಡಿನ ಹಾಕೊಳ್ಳೋಣ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಸ್ವಲ್ಪ ಕೆಂಪು ಖಾರದ ಪುಡಿ, ಅದ್ರ ಜೊತೆ ಇದಕ್ಕೆ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ. ಇದು ಇಲ್ಲದೆ ಬದನೆಕಾಯಿ ಎಣ್ಗಾಯಿನೇ ಆಗಲ್ಲ.
ಹ್ಞೂ ಹ್ಞೂ
ಇವಾಗ ಇದಕ್ಕೇನೆ ಹುರಿದಿರೋದು ಕಡಲೆ ಬೀಜ ಇರುತ್ತಲ್ಲ, ಹುರಿದಿರೋದು ಕಡಲೆ ಬೀಜದ ಪುಡಿನ ಹಾಕೋತಾ ಇರೋದು.
ಹ್ಞೂ ಹ್ಞೂ
ತುಂಬ ಫೈನ್ ಪೌಡ್ರ್ ಮಾಡ್ಕೋಬೇಡಿ, ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕು. ಇದಕ್ಕೇನೆ ಹುಚ್ಚೆಳ್ಳದ ಪುಡಿನ ಹಾಕೋತಾ ಇರೋದು. ಇದು ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಸೊ ಇವಾಗ ಇದನ್ನು ಇಮಿಡಿಯೇಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕಂದರೆ ಖಾರ ಎಲ್ಲ ಸೀದ್ ಹೋಗ್ಬಾರ್ದು ಕೆಳಗಡೆ.
ಹೌದು, ನಿಮ್ಮ ಉತ್ತರ ಕರ್ನಾಟಕ ಪೌಡರ್ ನಮ್ಮ ಹತ್ರ ಇರಲ್ವಲ್ಲ ಪ್ರತಿಭಾ, ನಮ್ಮಂಥವ್ರು ಹೆಂಗೆ ಮಾಡ್ಕೊಳ್ಳೋದು?
ಹೌದು, ಉತ್ತರ ಕರ್ನಾಟಕದ್ದು ಪೌಡರ್ ಇಲ್ಲದೇನೂ ನಾವು ಬದನೆಕಾಯಿ ಎಣ್ಗಾಯಿನ ತುಂಬ ಸುಲಭವಾಗಿ ಮಾಡ್ಕೋಬೋದು.
ಹ್ಞೂ
ಆ ಮಸಾಲೆ ಮತ್ತು ಆ ರೆಸಿಪಿ ನಿಮಗೆ ಬೇಕಂದರೆ ಕಮೆಂಟ್ ಹಾಕಿ. ಉತ್ತರ ಕರ್ನಾಟಕದ ಖಾರದ ಪುಡಿ ಇಲ್ಲದೇನು ಬದನೆಕಾಯಿನ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ನೋಡಿ, ಇವಾಗ ಲೋ ಫ್ಲೇಮಲ್ಲಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ಲ ಆಶಾ.
ಹ್ಞೂ
ಇವಾಗ ನಾವು ಇದ್ರ ಒಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕೋಬೇಕು. ನೋಡಿ, ಇದ್ರೊಳಗಡೆ ಇವಾಗ ನೀರನ್ನು ಹಾಕೊಳ್ಳೋಣ. ಬಿಸಿ ನೀರೇನು ಬೇಡ, ತಣ್ಣೀರೇ ಸಾಕಾಗತ್ತೆ.
ತಣ್ಣೀರೇ ಸಾಕಾಗುತ್ತಾ? ಎಷ್ಟು ನೀರು ಹಾಕೋಬೇಕು?
ನಿಮಗೆ ಎಷ್ಟು ಗ್ರೇವಿ ಬೇಕು ಅಷ್ಟು ನೀವು ಇದಕ್ಕೆ ನೀರನ್ನು ಹಾಕ್ಕೊಳ್ಳಿ.
ಹ್ಞೂ ಹ್ಞೂ ಓಕೆ.
ಸೊ ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಫ್ಲೇವರ್ ಕೂಡ ಸಕ್ಕತ್ತಾಗಿ ಬರ್ತದೆ ಇವಾಗಲೇ. ಕಡಲೆ ಬೀಜ, ಹುಚ್ಚೆಳ್ಳದ ಪುಡಿ ಎಲ್ಲ ಮಿಕ್ಸ್ ಆಗಿರೋದ್ರಿಂದ.
ಹೌದು. ಸೊ ನೋಡಿ, ಇವಾಗ ಇನ್ನೂ ಫ್ಲೇಮನ್ನು ನಾನು ಲೋ ಅಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೊಂಡಿಲ್ಲ ಆಶಾ ಇನ್ನು.
ಹ್ಞೂ
ಸೊ ಹಾಗಾಗಿ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ರುಚಿಗೆ ಉಪ್ಪು ಹಾಕ್ಕೊಂಡು ಇದ್ರೊಳಗಡೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ, ಯಾಕಂದರೆ ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಅಲ್ಲ.
ಹೌದು, ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ.
ಹೌದು. ಇವಾಗ ಇದಕ್ಕೇನೆ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಟೊಮೆಟೊ, ಒಂದು ಜವಾರಿ ಟೊಮೆಟೊನ ಹಾಕ್ಕೊಂಡಿರೋದು.
ಹಾಂ ಹಾಂ
ನಾಟಿ ಟೊಮೆಟೊ ಹುಳಿ ಇರುತ್ತೆ ಆಶಾ.
ಹಾಂ ಹಾಂ ಇಲ್ಲ ಅಂದರೆ?
ಇಲ್ಲ ಅಂದರೆ ನೀವು ನಾರ್ಮಲಾಗಿ ಹುಳಿ ಇರ್ಲಾರ ಟೊಮೆಟೊ ಹಾಕ್ಕೊಂಡಿದ್ರೆ 2 ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹುಣ್ಸೆಹಣ್ಣು ಹುಳಿ ಇರುತ್ತಲ್ಲ ಅದನ್ನು ಹಾಕ್ಕೋಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇದು ಒಗ್ಗರಣೆಗೆ ಹಾಕೋಬಾರ್ದು ಟೊಮೆಟೊ, ಅದ್ರದ್ದೇ ಒಂದು ಫ್ಲೇವರ್ ಬೇರೆ, ಇದ್ರದ್ದೇ ಫ್ಲೇವರ್ ಬೇರೆ ಬರುತ್ತೆ.
ಹ್ಞೂ ಹ್ಞೂ ನಾವು ಬದನೇಕಾಯಿ ಹಾಕಿ ಎಲ್ಲ ಹಾಕಿ ನೀರು ಕುದಿಯೋ ಟೈಮಿನಲ್ಲಿ ಟೊಮೊಟೊ ಹಾಕ್ಕೊಬೇಕು.
ಹೌದು ಹೌದು. ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸರ್ತಿ ಇದ್ರದ್ದು ಉಪ್ಪು ಖಾರ ನೋಡಶ.
ಕರೆಕ್ಟಾಗಿದೆ, ಪರ್ಫೆಕ್ಟಾಗಿದೆ.
ಕರೆಕ್ಟಾಗಿದೆಯಾ? ಸೊ ನೋಡಿ, ಇದ್ರ ಕನ್ಸಿಸ್ಟೆನ್ಸಿನೂ ಇದೇ ಥರ ಇರಬೇಕು. ಸೊ ಇವಾಗ ಇದ್ರ ಕನ್ಸಿಸ್ಟೆನ್ಸಿ ಕುದ ನಂತರ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ನೀರನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇವಾಗ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಅಂದಾಗ ನಾವು ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಬೇಕು. ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಸೀಟಿನ ಹಾಕಿಬಿಟ್ಟು ಒಂದು ವಿಸಲ್ ಆಗ್ತಾ ಇದೆ ಅಂದಾಗಲೇ ಆಫ್ ಮಾಡ್ಕೋಬೇಕು.
ಓಕೆ.
ಅಥವಾ ನಿಮ್ಮದು ಕುಕ್ಕರದ ವಿಸಲ್ ತುಂಬ ಬೇಗ ಬರುತ್ತೆ ಅಂದರೆ ಒಂದು ವಿಸಲ್ಗೆ ಆಫ್ ಮಾಡಿ, ಲೇಟಾಗಿ ಬರುತ್ತೆ ಅಂದರೆ ಒಂದು ವಿಸಲ್ ಆಗೋಷ್ಟರಲ್ಲಿ ಆಫ್ ಮಾಡಿ.
ಓಕೆ.
ನೋಡಿ, ಇವಾಗ ಒಂದು ವಿಸಲ್ ಆಗಿದೆ. ನಾನು ಸ್ಟೋವ್ನ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೋಲ್ಡ್ ಆಗೋ ತನಕ ಇಲ್ಲೊಂದು ಇನ್ನೊಂದು ರೆಸಿಪಿನ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಕಲಸಿರೋದು ಗೋಧಿ ಹಿಟ್ಟನ್ನು ತೊಗೊಂಡಿರೋದು. ನೀವು ನಾರ್ಮಲ್ ಚಪಾತಿಗೆ ಯಾವ ಥರ ಕಲಿಸ್ತೀರಾ ಅದೇ ಥರ ತೊಗೊಂಡಿರೋದು. ಬಟ್ ಚಿಕ್ಕ ಚಿಕ್ಕದಾಗಿ 2 ಉಂಡೆನ ನಾನು ಇಲ್ಲಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದೇ ಸರ್ತಿಗೆ ನಾವು 2 ಚಪಾತಿನ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ 2 ಚಿಕ್ಕ ಚಿಕ್ಕದಾಗಿ ಇಷ್ಟಿಷ್ಟೇ ಉಂಡೆ, ಲಿಂಬೆಕಾಯಿ ಇರುತ್ತಲ್ಲ ಅಷ್ಟೇ 2 ಉಂಡೆನ ತೊಗೊಂಡ್ಬಿಟ್ಟು ಹಿಟ್ಟನ್ನು ಹಚ್ಕೊಂಡಿದ್ದೀನಿ, ಒಣ ಗೋಧಿ ಹಿಟ್ಟು.
ಹಾಂ ಹಾಂ, ಹೌದು, ತುಂಬ ಸಾಫ್ಟಾಗೂ ಇರುತ್ತೆ ಚಪಾತಿ.
ಹೌದು, ಇದನ್ನು 2 ಈ ಥರ ನಾವು ಲಟ್ಟಿಸ್ಕೋಬೇಕು. ಲಟ್ಟಿಸ್ಬಿಟ್ಟು ಇದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಆಮೇಲೆ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಳ್ಳೋಣ, ಗೋಧಿ ಹಿಟ್ಟು. ಆಮೇಲೆ ಇದು ಜಸ್ಟ್ ಈ ಥರ ಹಿಟ್ಟು ಪ್ರೆಸ್ ಮಾಡಿಬಿಟ್ಟು ಇವಾಗ ಮತ್ತೆ ಇದ್ರ ಮೇಲ್ಗಡೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಚಪಾತಿ ಲಟ್ಸೋದು ಮಾಡೋದು ತುಂಬ ಈಸಿ ಇದೆ.
ಹ್ಞೂ ಹ್ಞೂ
ಸೊ ನೋಡಿ ಈ ಥರ.
ನಮಗೆ ಲಂಚ್ ಬಾಕ್ಸಿಗೆ ಕೂಡ ಎರಡೆರಡು ಚಪಾತಿ ಮಾಡೋಕ್ಕಿಂತ ಒಂದೇ ಸರಿ ಈ ಥರ ಚಪಾತಿ ಮಾಡ್ಕೊಬಿಡ್ಬೋದು.
ಹೌದು, ಒಂದೇ ಸರ್ತಿಗೆ 2 ಚಪಾತಿ ಆಗುತ್ತೆ. ಮತ್ತು ಇನ್ನೊಂದು ಆಶೆ, ಚಪಾತಿ ಮಾಡಬೇಕಾದ್ರೆ ಚಪಾತಿ ಹಿಟ್ಟು ಒಂದು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು.
ಹ್ಞೂ. ಓಕೆ.
ಆವಾಗ ಏನಾಗುತ್ತಂದರೆ ನಮ್ಮದು ಚಪಾತಿ ಸಾಫ್ಟಾಗಿ ಬರುತ್ತೆ.
ಹಾಂ ಹಾಂ ಹಾಂ.
ಸೊ ಇದನ್ನು ನಾವು ತೆಳ್ಳಗಾಗಿ ಲಟ್ಟಿಸ್ಕೊಂಡು ಬರಬೇಕು.
ಸೈಡಿಂದನೇ ಲಟ್ಟಿಸ್ಕೊಬೇಕಲ್ಲ?
ಹೌದು, ಈ ಥರ ಎಡ್ಜಸ್ಸಿಂದ.
ಹಾಂ.
ಮಧ್ಯದಲ್ಲಿ ಜಾಸ್ತಿ ಲಟ್ಟಿಸ್ಬೇಡಿ, ಲಾಸ್ಟಿಗೆ ಒಂದು ಕೈ ಆಡಿಸಿದ್ರೆ ಸಾಕು.
ಓಕೆ.
ನೋಡಿ, ಈ ಥರ ಲಟ್ಟಿಸ್ಕೊಂಡು ಬಂದಿರೋದು. ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ, ಸುಮ್ಮನೆ ಕೈಯಿಂದ ಲೈಟಾಗಿ. ಇವಾಗ ಇದನ್ನು ನಾವು ತವೆನ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿರೋದು, ಅದ್ರ ಮೇಲ್ಗಡೆ ಹಾಕೊಳ್ಳೋಣ. ನೋಡಿ, ತವೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ನಾವು ಇದ್ರ ಮೇಲ್ಗಡೆ ಮಾಡ್ಕೊಂಡಿರೋಂಥ ಚಪಾತಿನ ಹಾಕೊಳ್ಳೋಣ. ಚಪಾತಿ ಬೇಯಿಸ್ಬೇಕಾದ್ರೆ ಫ್ಲೇಮನ್ನು ಹೈ ಫ್ಲೇಮಲ್ಲಿನೇ ಇಟ್ಕೊಂಡು ಬೇಯಿಸ್ಕೋಬೇಕು.
ಬೇಯಿಸೋ ಮೆಥಡ್ ಕೂಡ ತುಂಬಾ ಇದೆ.
ಹೌದು
ನಾವು ತಿರುಗಿಸಿ ತಿರುಗಿಸಿ ಬೇಯಿಸಿದ್ರೆ ಗಟ್ಟಿ ಆಗುತ್ತಲ್ಲ ಪ್ರತಿಭಾ?
ಹೌದು, ತುಂಬ ಗಟ್ಟಿ ಬರುತ್ತೆ, ಜಾಸ್ತಿ ತಿರುಗಿಸಬಾರ್ದು ಆಶಾ.
ಹ್ಞೂ
ನೋಡಿ, ಇವಾಗ ಮೇಲ್ಗಡೆ ಕಲರ್ ಚೇಂಜ್ ಆಯ್ತಲ್ಲ, ಅವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ.
ಹಾಂ
ಬೇಕಂದರೆ ಹಾಕೊಳ್ಳಿ, ಇಲ್ಲಾಂದ್ರೆ ಆಪ್ಷನಲ್ ಇದೆ.
ಹಾಂ.
ಇದನ್ನು ಇವಾಗ ತಿರುಗಿಸ್ಕೊಳ್ಳೋಣ. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ.
ನೋಡಿ, ಬರೀ ಹಿಂಗೆ ಕೈಯಿಂದ ಆಶಾ ಜಸ್ಟ್ ರೊಟೇಟ್ ಮಾಡಬೇಕು 1 ಸೆಕೆಂಡು, ಇಲ್ಲಾಂದರೆ ಒಂದೇ ಸೈಡ್ ಅಂದರೆ ಹೊತ್ತು ಬಿಡುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಎಲ್ಲಿ ಏರ್ ಹೋಗ್ತಾ ಇದೆ ಅಲ್ಲಿ ಹಿಂಗೆ ಇಟ್ಕೊಂಡು ಬಿಡೋದು, ತಾನೇ ಉಬ್ಬುತ್ತೆ. ಸೊ ಇವತ್ತು ನಾವು ಒಂದು ಸರ್ತಿಗೆ 2 ಚಪಾತಿನ ಹೆಂಗೆ ಮಾಡೋದು ಅಂತ ಇವಾಗ ತೋರಿಸಿದ್ದೀನಿ. ಇದ್ರದ್ದು ಮ್ಯಾಜಿಕ್ ಇದೆ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನೋಡಿ, ಇವಾಗ ಚಪಾತಿ ಚೆನ್ನಾಗಿ ಆಗಿದೆ ಆಶಾ.
ಹಾಂ.
ಫ್ಲೇಮನ್ನು ಲೋ ಅಲ್ಲಿ ಇಟ್ಕೋಬೇಕು. ಆಮೇಲೆ ಇಷ್ಟೇ ಸಲ ನಾವು ತಿರುಗಿಸ್ಬೇಕು, ಜಾಸ್ತಿ ತಿರುಗಿಸ್ಬಾರ್ದು. ನಮ್ಮ ಚಪಾತಿ ರೆಡಿ. ನೋಡಿ, ಇವಾಗ ಕುಕ್ಕರ್ ಕೋಲ್ಡ್ ಆಗಿದೆ. ಇವಾಗ ಲಿಡ್ಡನ್ನು ಓಪನ್ ಮಾಡೋಣ.
ನೋಡಿ, ನೋಡೋಕೆ ಕೂಡ ವಾವ್, ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ.
ಹೌದು. ಸೊ ನೋಡಿ, ನನಗೆ ಇಷ್ಟು ಗ್ರೇವಿ ಇರಲಿ ಅಂತ ಹೇಳ್ಬಿಟ್ಟು ಆಶಾ, ನಾನು ಇಷ್ಟು ಗ್ರೇವಿಗೆ ನೀರನ್ನು ಹಾಕ್ಕೊಂಡಿದ್ದೀನಿ.
ಹಾಂ ಹಾಂ.
ಯಾಕಂದರೆ ಇದು ನಾವು ಬರೀ ಚಪಾತಿ ರೊಟ್ಟಿಗೆ ಅಷ್ಟೇ ಅಲ್ಲದೆ ಇದನ್ನು ನಾವು ಅನ್ನಕ್ಕೂ ತಿಂತೀವಿ, ಮೊಸರನ್ನಕ್ಕೆ, ಅನ್ನಕ್ಕೆ.
ಓಕೆ.
ಸೊ ನೋಡಿ, ಇದು ಎಷ್ಟು ಚೆನ್ನಾಗಿ ಗ್ರೇವಿ ಆಗಿದೆ ಅಂದರೆ ಮೇಲ್ಗಡೆನೂ ಸ್ವಲ್ಪ ನೋಡು ಕಡಲೆ ಬೀಜದ ಎಣ್ಣೆ ಬಿಟ್ಟಿರೋದು ಆಶಾ. ಇದು ಎಣ್ಣೆ ಅಂತೂ
ಹಾಂ ಹಾಂ ಹಾಂ. ಆ ಥರ ಎಣ್ಣೆ ಬಿಟ್ಟರೆ ಚೆನ್ನಾಗಿ ಬರುತ್ತೆ ಟೇಸ್ಟು.
ಹೌದು ತುಂಬ ಕರೆಕ್ಟಾಗಿ ಆಗಿದೆ ಅಂತ.
ಹಾಂ ಹಾಂ.
ಇದಕ್ಕೇನೆ ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮನೆಗೆ ಯಾರಾದರೆ 50 ಜನ ಬರ್ತಾರೆ ಅಂದ್ರೂ ನೀವು 10 ನಿಮಿಷದಲ್ಲಿ ಈ ಥರ ಅಡುಗೆನ ಮಾಡ್ಬೋದು.
ಹ್ಞೂ. ಹೌದು.
50 ಜನಕ್ಕೂ ಆರಾಮಾಗಿ ಆಗುತ್ತೆ ಆಶಾ. ಸೊ ನೋಡಿ ಎಷ್ಟು ಪರ್ಫೆಕ್ಟಾಗಿ ಆಗಿದೆ ಅಂತ, ಏನೂ ಇಲ್ಲ.
ಮತ್ತೆ ಕುದ್ಸಂಗಿಲ್ಲ, ಏನಿಲ್ಲ, ನೀಟಾಗಿ ಬೆಂದಿದೆ ನೋಡಿ.
ಹೌದು ನೋಡಿ, ಒಂದೇ ವಿಸಲ್ಗೆ ಸಾಕು.
ಹಾಂ,
ನಿಮ್ಗೆ ಇನ್ನೂ ಸಾಫ್ಟ್ ಬೇಕು ಅಂದರೆ ಇನ್ನೊಂದು ವಿಸಲನ್ನು ತಕ್ಕೊಳ್ಳಿ. ಬಟ್ ತುಂಬ ಸಾಫ್ಟ್ ಆದರೆ ಚೆನ್ನಾಗಿರಲ್ಲ, ರುಚಿನೂ ಕರೆಕ್ಟಾಗಿ ಬರಲ್ಲ.
ಚೆನ್ನಾಗಿರಲ್ಲ ಟೇಸ್ಟ್.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ.
ಹ್ಞೂ.
ಸೊ ಇವಾಗ ನಾವು ಇದನ್ನು ಚಪಾತಿ ಮಾಡ್ಕೊಂಡ್ವಲ್ಲ ಆಶಾ, ಅದ್ರ ಜೊತೆ ಯಾವ ಥರ ತಿನ್ನೋದು ಅಂತ ಹೇಳ್ಕೊಡ್ತೀನಿ ಬನ್ನಿ.
ಹಾಂ ಹಾಂ.
ನೋಡಿ, ಇವಾಗ ನಾವು ಚಪಾತಿ ಮಾಡ್ಕೊಂಡಿದ್ವಲ್ಲ, ಸೊ ನೋಡಿ ಇದು 2 ಚಪಾತಿ ಅಂದರೆ ಈ ಥರ ಓಪನ್ ಆಗುತ್ತೆ.
ಹಾಂ ಹಾಂ.
ನೋಡಿ, ಕೈ ಹಚ್ಚಿದ್ರೆ ಸಾಕು, ಓಪನ್ ಆಗಿಬಿಡುತ್ತೆ.
ನೋಡಿ.
ಎಷ್ಟು ಚೆನ್ನಾಗಾಗಿದೆ ನೋಡಿ ಚಪಾತಿ. ಒಂದು ಸೈಡು ರೋಸ್ಟ್ ಆಗಿರುತ್ತೆ, ಒಂದು ಸೈಡು ಸ್ಟೀಮ್ ಆಗಿರುತ್ತೆ. ಕಡಿಮೆ ಎಣ್ಣೆಯಲ್ಲಿ, ಬರೀ 1 ಚಮಚ ಎಣ್ಣೆಯಲ್ಲಿ ಈ ಚಪಾತಿನ ನಾವು ಮಾಡ್ಕೊಂಡಿರೋದು.
ಹೌದು.
2 ಚಪಾತಿ ಯಾವ ಥರ ಓಪನ್ ಆಯಿತು ಅಂತ ನೋಡಿದ್ರಲ್ಲ. ಸೊ ಇದನ್ನು ನಾವು ಈ ಥರ ಇಟ್ಕೊಂಡು ಬಿಡೋಣ.
ನಾನು ಎರಡು ಚಪಾತಿ ತಿನ್ನಲ್ಲ ಅನ್ನೋರಿಗೆ ಒಂದೇ ಚಪಾತಿ ಅಂತ ಕೊಟ್ಬಿಡ್ಬೋದು.
ಹೌದು, ಮತ್ತು ಮಕ್ಕಳಿಗೂ ಇದನ್ನು ನೀವು ಈ ಥರ ಮಾಡಿಕೊಡಿ. ಎಷ್ಟು ಸಾಫ್ಟ್ ಅಂದರೆ ನೋಡಿ, ಇಷ್ಟು ಸಾಫ್ಟಾಗಿ ಆಗುತ್ತೆ ಇದು ಚಪಾತಿ.
ಹ್ಞೂ. ಲಟ್ಸೋದ್ರ ಮೇಲೆ ಇರುತ್ತೆ, ಸೈಡಲ್ಲೇ ಲಟ್ಟಿಸ್ಕೊಬೇಕಲ್ವಾ?
ಹೌದು, ಇಷ್ಟು ಥಿನ್ನಾಗಿದೆ, ತುಂಬ ಥಿನ್ನಾಗಿದೆ ನೋಡಿ.
ಹ್ಞೂ.
ಸೊ ಇವಾಗ ಇದ್ರ ಮೇಲ್ಗಡೆ ಆಶಾ ಬದನೇಕಾಯಿ ಎಣ್ಗಾಯಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಸರ್ವ್ ಮಾಡೋಣ.
ಹಾಂ ಹಾಂ.
ಸೊ ನೋಡಿ, ನೀವು ಬೇಕಂದರೆ ಡೈರೆಕ್ಟ್ ಚಪಾತಿ ಮೇಲೇನೂ ಹಾಕ್ಕೋಬೋದು. ಬಟ್ ಇದು ಗ್ರೇವಿ ಇರೋದ್ರಿಂದ ನಾವು ಈ ಥರ ಆಶಾ ಒಂದು ಬಟ್ಲನ್ನು ಇಡ್ತೀವಿ ಚಪಾತಿ ಮೇಲೆ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಆವಾಗ ಈ ಥರ ಬದನೇಕಾಯಿನ ಎಣ್ಣೆಗಾಯಿನ ಹಾಕೋತೀವಿ. ವಾವ್, ಎಷ್ಟು ಚೆನ್ನಾಗಿದೆ ನೋಡು. ಅದ್ರ ಮೇಲ್ಗಡೆ ಬದನೇಕಾಯಿ ಗ್ರೇವಿ.
ಗ್ರೇವಿ ಕೂಡ ನೀಟಾಗಿ ಬಂದಿದೆ, ಪರ್ಫೆಕ್ಟ್ ಆಗಿದೆ ಅಂತ ಕಾಣಿಸ್ತಾ ಇದೆ ನೋಡಿ. ಎಣ್ಣೆ ಎಲ್ಲ ಬಿಟ್ಟಿದೆ ನೀಟಾಗಿ.
ಹೌದು, ಮತ್ತು ಥಿಕ್ನೆಸ್ಸು ಕರೆಕ್ಟಾಗಿದೆ ಆಶಾ.
ಹೌದು.
ನೋಡಿ, ಇದ್ರ ಜೊತೆ ಸೈಡಕ್ಕೆ ನೆಂಚ್ಕೊಳ್ಳೋಕೆ ಆಶಾ, ಇದು ನೋಡಿ ಜವಾರಿ ಕ್ಯಾರೆಟು, ಗಜ್ರಿಕಾಯಿ, ಆಮೇಲೆ ಸೌತೆಕಾಯಿ.
ಹ್ಞೂ ಹ್ಞೂ ಕ್ಯಾರೆಟ್.
ಇದು ಎಳೆ ಸೌತೆಕಾಯಿ ನೋಡು, ನಮ್ಮ ಸೈಡ್ ಸಿಗುತ್ತೆ ಇದು, ಬಿಜಾಪುರಕ್ಕೆ ಈ ಥರ ಇರುತ್ತೆ ಎಳೆ ಸೌತೆಕಾಯಿ.
ಹಾಂ ಹಾಂ ಹಾಂ
ಅದ್ರ ಜೊತೆ ಎರಡು ಈರುಳ್ಳಿ. ನೀವು ಬೇಕಂದರೆ ಇದ್ರ ಮೇಲ್ಗಡೆ ಸ್ವಲ್ಪ ಲೆಮನು ಹಿಂಡ್ಕೊಂಡು ತಿನ್ಬೋದು, ಅಕಸ್ಮಾತ್ ಹುಳಿ ಹಾಕಿಲ್ಲ ಅಂದರೆ.
ಓಕೆ.
ಸೊ ಇದನ್ನು ಇವಾಗ ಈ ಥರ ಚಪಾತಿನ ಮುರ್ಕೊಂಡು ನೋಡೋಕೆ ಚೆನ್ನಾಗಿದೆ ಅಲ್ಲ, ಬಾಯಲ್ಲಿ ನೀರು ಬರ್ತಾ ಇದೆಯಾ ನಿಮಗೆ?
ಹಾಂ ಹಾಂ ಹಾಂ
ಎಷ್ಟು ದಿಢೀರು ಇನ್ಸ್ಟಂಟಾಗಿ ಆಗಿದೆ ನೋಡಿ, ಬರೀ 5 ನಿಮಿಷದಲ್ಲಿನೂ.
ಜಾಸ್ತಿ ಈರುಳ್ಳಿ ಹೆಚ್ಚಬೇಕಂತಿಲ್ಲ, ಟೊಮೊಟೊ ಹೆಚ್ಚಬೇಕಂತಿಲ್ಲ.
ಏನೂ ಇಲ್ಲ, ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿನೂ ಸ್ಕಿಪ್ ಮಾಡಿನೂ ಹಾಕೋಬೋದು, ಮಸಾಲೆ ಜಾಸ್ತಿ ಇಲ್ಲ.
ಹೌದು.
ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಆಶಾ ನೋಡು, ಇದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ ಸೌತೆಕಾಯಿ,
ಹ್ಞೂ ಹ್ಞೂ ಕರೆಕ್ಟಾಗಿದೆ.
ಆಮೇಲೆ ಈರುಳ್ಳಿ.
ಮಸಾಲ ಕೂಡ ತುಂಬ ಚೆನ್ನಾಗಿದೆ,
ಚೆನ್ನಾಗಿದೆಯಾ?
ತುಂಬ ಟೇಸ್ಟಿ ಇದೆ.
ಚಪಾತಿ ನೋಡಿ ಎಷ್ಟು ಸಾಫ್ಟ್ ಇದೆ ಅಂದರೆ ಒಂದೇ ಕೈಯಿಂದ ಮುರಿದ್ರೆ ಬರ್ತಾ ಇದೆ, ಅಷ್ಟು ಚೆನ್ನಾಗಿದೆ ನೋಡಿ. ಬದನೆಕಾಯಿ ಇಮಿಡಿಯೇಟಾಗಿ ಕಟ್ಟಾಗ್ತಾ ಇದೆ.
ಹೌದು
ಅದೇ ಸೇಮ್ ಫ್ಲೇವರು, ಎಲ್ಲಿ ಡಿಫ್ರೆನ್ಸ್ ಇಲ್ಲ.
ಹೌದು. ಹ್ಞೂ ಹ್ಞೂ
ಉತ್ತರ ಕರ್ನಾಟಕದ ಇದು ಒಂದು ಬದನೆಕಾಯಿ ಕುಕ್ಕರಲ್ಲಿ ಆರಾಮಾಗಿ 5 ನಿಮಿಷದಲ್ಲಿ ಮಾಡ್ಕೋಬೋದು.
ಇದು ತುಂಬ ಜನಕ್ಕೆ ಇಷ್ಟ ಎಣ್ಣೆಗಾಯಿ.
ಹೌದು,
ಉತ್ತರ ಕರ್ನಾಟಕ ಸೈಡ್ ಎಣ್ಣೆಗಾಯಿ ಜೋಳದ ರೊಟ್ಟಿ ಚಪಾತಿ ಅಂದರೆ ತುಂಬಾ ಇಷ್ಟಪಡ್ತಾರೆ.
ತುಂಬ ಚೆನ್ನಾಗಿದೆ. ಒಳಗಡೆನೂ ನೋಡೋ ಶೈಲಿ ಎಷ್ಟು ಚೆನ್ನಾಗಿ ಮಸಾಲೆ ಹೋಗಿದೆ ಅಂತ ಬದನೆಕಾಯಿ ಒಳಗಡೆ.
ಹೌದು,
ತುಂಬ ಚೆನ್ನಾಗಿ ಬದನೆಕಾಯಿ ಒಳಗೆ, ಹೌದು, ತುಂಬ ಚೆನ್ನಾಗಿ ಬೆಂದಿದೆ, ತುಂಬ ಸಖತ್ತಾಗಿದೆ, ತುಂಬ ಮಸ್ತ್ ರೆಸಿಪಿ ಆಗೈತೆ ಇದು, ಅಷ್ಟು ಚೆನ್ನಾಗಿದೆ.
ಬೆಂದಿದೆ ನೋಡಿ ನೀಟಾಗಿ.
ಸೊ ನೀವು ಈ ಥರ ಬದನೆಕಾಯಿನ ತೊಗೊಂಡ್ಬಿಟ್ಟು ಬನ್ನಿ, ಆಮೇಲೆ ಕುಕ್ಕರಲ್ಲಿ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಹಾಕಿ ನಿಮ್ಮ ಬದನೆಕಾಯಿ ಎಣ್ಗಾಯಿ ಯಾವ ಥರ ಬಂತು ಅಂತ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ Wishful Aduge Manege. Thank you.